ಜೋಳ ನೀಡ್ರಿ. ಹಾಂ, ವೆರಿ ಗುಡ್.
ನಾಸ್ತಿ ಆ ಬಿಸ್ಕೆಟ್ ಕಲಾಸ್ ಆಗ್ಯಾವಲ್ಲಿ ಇಲ್ಲ ನೋಡಿದೆ. ಹಾ, ದೇವ ಬಂದ ನೋಡಿ. ದೇವ ಬಿಸ್ಕೆಟ್ ತಗೊಂಬಾ ಅಂತೇಳಿ. ದೇವ ಬಿಸ್ಕೆಟ್ ಅಂತ ತಗೊಂಡ್ಬಾ, ನಮ್ ನಾಸ್ತಾಗ ಬಿಸ್ಕೆಟ್ ಖಾಲಿ ಆಗ್ಯಾವ.
ಆಕಿ ಸ್ಟ್ರೈಕ್ ಕುಂತಾಳ, ಸ್ವಲ್ಪ ವಿಡಿಯೋ ಮಾಡಿ. ಸ್ಟ್ರೈಕ್ ಕುಂತಾಳ.
ಇಲ್ಲಿ ಮಾಡಗತ್ತೀನ್ಗ.
ಇಲ್ಲಿ ನೋಡ್ರಿ, ಮೆಣಸಿನ್ಕಾಯಿ ತುಂಬೆಲ್ಲ ತೆಗಿಯಕತ್ತೀವಿ. ಕೈ ಖಾರ ಆಗಬಾರ್ದು, ಮತ್ತು ಮೆಣಸಿನ್ಕಾಯಿ ತುಂಬೂ ತೆಗಿಬೇಕು. ಏನು ಮಾಡಬೇಕು? ನಮ್ಮ ಹತ್ರ ಒಂದು ಐಡಿಯಾ ಐತೆ ನೋಡ್ರಿ. ಕೈ ಖಾರ ಆಗಬಾರ್ದಂದರೆ ಪೂರ ವಿಡಿಯೋ ನೋಡ್ರಿ ನೀವು, ಅಂದರೆ ನಿಮ್ಗೆ ಗೊತ್ತಾಗತ್ತೆ ಏನಂತ.
ಡುಗ್ಗು.
ಹೋಯ್ತು.
ಬಾಲೆ ಡುಗ್ಗು, ಬಾಲೆ ಬಾ.
ಹುಷಾರದ ಡುಗ್ಗು.
ಬಾಲೆ ಡುಗ್ಗು, ಬಾಲಿ ಬಾಲಿ ಲೇ ಲೇ ಡುಗ್ಗು, ಬಾ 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 ಇಲ್ಲಿ ಬಾ. ನಿನಗೆ ಏನು ಬೇಕು?
ಬಂತ ನೋಡು, ಅಪ್ಪ ಕರೆದ್ರೆ ಮೊದಲು ಬರ್ತ.
ಬಾ, ನಿನಗೆ ಏನು ಬೇಕು ಫಸ್ಟ್? ನಿನಗೇನೀಗ ಊಟ ಬೇಕಲ್ಲ? ಅಲ್ಲ ಡುಗ್ಗಣ್ಣ, ಬೇಕಲ್ಲೇ.
ಎಷ್ಟು ವೈಟ್.
ಎಷ್ಟು ನಾಟಕ ಮಾಡಕತ್ತದ ನೋಡು.
ಬಾಲೆ ಬಾಲೆ. ಹೋಗು ಹೋಗು ಬಂತಾನೆ.
ಅಂದರೆ ಬಾ ಅಂತದ, ಅದು ಪ್ಲೇಸ್ ತೋರಿಸ್ತಕತ್ತದ, ಪ್ಲೇಸ್ ಬಾ ಅಂತಂದಾಗ.
ಹೋಗಿ ಅದಕ್ಕೆ ಊಟ ಹಾಕಿ ಬಂದು ಇದು ಮಾಡು.
ಸರಿನಾ ಸರಿತೆ ನೀನ.
ಲೇ ಲೇ, ಹೋಗಿ ತಡೀಲಿ, ಹಾಕ್ತಾಳ.
ಹೋಯ್ತಾ? ಆಗ್ತಾಳ ಬಾ ಇಲ್ಲಿ, ಬಾ ನೀ ಬಾ ಬಾ. ಅಲ್ಲ, ಬೆಳಗ್ಗೆ ಏಳು ಗಂಟೆಗೆ ಊಟ ನಿಮ್ಗೆ? ಹಾಂ, ಈಗ ಒಂದ್ಸಲ ಹಾಲು ಕುಡ್ದಿರಲ್ಲ ಅವಾಗೆ?
ಇಲ್ಲ, ದಿನ ಮೂರ್ ಸತಿ ಮನುಷ್ಯರು ತಿನ್ನಂಗ್ ತಿಂತಾವ.
ಹಾಂ, ನಾಷ್ಟ ಟೈಮ್ ಆಯ್ತಾ ಇವಾಗ ಅವಾಗಲೇ ನಿಮ್ಮದು? ಹಾಂ ಹಾಂ, ಮತ್ತೇನು ಮತ್ತೆ ಬೈದ್ರೆ ಸಿಟ್ಟು, ಮತ್ತೆ ನಮಗೆ ಮೇವು. ಹಾಂ, ಸಿಟ್ಟು ಬರ್ತಲ್ಲ ನಿಮಗೂ ಮನುಷ್ಯರಿಗೆ ಬಂದಂಗ. ಡುಗಣ, ಹಾಂ, ಏನು ವಿಡಿಯೋ ಮಾಡಕತ್ತಿ ನೋಡು. ಹೌದು, ವಿಡಿಯೋ ಮಾಡಕತ್ತಿ ನೋಡು. ಯಾಕ
ನೀ ತಡಿಯಲೇ, ಗ್ಯಾಸ್ ಕಟ್ಟಿಗೆ ತಲೆ.
ಆಗ್ತಾಳ, ಬರ್ರಿ ಈ ಕಡೆ, ಇಲ್ಲಿ ಬರ್ರಿ ಬರ್ರಿ. ನೋಡಿದ್ರಲ್ರಿ ಇವ್ರಿಬ್ಬರದ್ದು ಕಿಟಕಿಟಿ ಹೆಂಗಿತ್ತು ಅಂತಂದು. ದಿನಕ್ಕೆ ಮೂರು ಟೈಮ್ ಹಾಕ್ಬೇಕು ನೋಡ್ರಿ. ಈಗ ನೋಡ್ರಿ ಊಟ ಆಯಿತು, ಮತ್ತು ಮಧ್ಯಾಹ್ನ ನಮ್ಮ ಮನೆಯವ್ರ ಅಂಗಡಿಲಿಂದ ಬರದ್ದೇ ದಾರಿ ಕಾಯ್ತಿರ್ತಾವೆ ನೋಡ್ರಿ. ಮತ್ತು ನೈಟು ನೋಡ್ರಿ, ಮೂರು ಟೈಮು ನೋಡ್ರಿ. ಇವತ್ತು ನಾಷ್ಟಕ್ಕೆ ನೋಡ್ರಿ ಮಂಡಾಳ ಒಗ್ಗರಣೆ ಮತ್ತು ಬೆಳ್ಳುಳ್ಳಿ ಪುಡಿ ನೋಡ್ರಿ. ಭಾರಿ ಟೇಸ್ಟ್ ಆಗಿತ್ತು ನೋಡ್ರಿ ಇವತ್ತು.
ಇಲ್ಲಿ ನೋಡ್ರಿ, ರೇಷನ್ ಹಾಕೋದ ಡಬ್ಬ ಇದ್ದಾವಲ್ಲ, ಇವು ಎಲ್ಲ ತೊಳಿಬೇಕ್ರಿ ಇವತ್ತು. ಯಾಕಪ್ಪ ಇವರು ಆಷಾಢ ಮಾಸದಲ್ಲಿನೇ ಇವೆಲ್ಲ ಮಾಡಕತ್ತಾರಲ್ಲ, ಹೆಚ್ಚಾಗಿ ಎಲ್ಲರ ಶ್ರಾವಣಕ್ಕೆ ಕ್ಲೀನ್ ಮಾಡ್ಕೊತಾರಲ್ಲ ರೀ ಮನೆಯೆಲ್ಲ. ಇಲ್ಲ ನೋಡ್ರಿ, ನಮ್ಮ ಏರಿಯಾದಲ್ಲಿ ಒಂದು ವಿಶೇಷ ಐತೆ ರೀ. ಇನ್ನು ಒಂದು ಟೆನ್ ಡೇಸ್ ಅದ ರೀ ಟೈಮು. ನಾನು ಅದಕ್ಕೆ ಡೈಲಿ ಒಂದೊಂದು ಒಂದೊಂದು ಕೆಲಸ ಮಾಡ್ಕೊಳಕತ್ತೀನಿ ನೋಡ್ರಿ. ಮೊನ್ನೆ ಎಲ್ಲ ವಾರ್ಡ್ರೋಬ್ಸ್ ಎಲ್ಲ ಕ್ಲೀನ್ ಮಾಡ್ಕೊಂಡೆ ರೀ. ಇವತ್ತು ಇವು ಎಲ್ಲ ಪಾತ್ರೆ, ಪಾತ್ರೆ ಅಂದ್ರೆ ಏನು ರೀ, ಇದೇ ಡಬ್ಬ. ಇವು ಡಬ್ಬ ಎಲ್ಲ ಕ್ಲೀನ್ ಮಾಡಿ ನೀಟಾಗಿ ಒರೆಸಿ ರೇಷನ್ ಎಲ್ಲ ತರಿಸಿಟ್ಟಿನಿ ರೀ. ರೇಷನ್ ಎಲ್ಲ ಹಾಕಿ ಎಲ್ಲ ಪ್ಲೇಸ್ ಇಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಒಂದು ಹಳೇದೊಂದು ಬೆಡ್ಶೀಟ್ ಹಾಕೀನಿ ರೀ. ಬೆಡ್ಶೀಟ್ ಹಾಕಿ
ಅಮ್ಮ ಇಲ್ಲಿ ಮಕ್ಕೊಂಡಿರಿಬ್ರು. ಮಕ್ಕೋರಿ ಮಕ್ಕೋರಿ.
ನಾನು ಮನೆ ಕ್ಲೀನ್ ಮಾಡೋದಕ್ಕಿಂತ ಮುಂಚೆನೇ ಈ ಥರ ಎಲ್ಲ ಕೆಲಸ ಮಾಡ್ಕೊತೀನಿ ನೋಡ್ರಿ. ಯಾಕಂದರೆ ಒಬ್ಬಾಕೆ ಇದ್ದೀನಿ ನೋಡ್ರಿ, ಆಗಲ್ಲ ನನಗೆ. ಇಬ್ಬರು ಹುಡುಗರು ಬರ್ತಾರ ರೀ ಮನೆ ಕ್ಲೀನ್ ಮಾಡೋಕೆ, ಸಂಡೇ ಬರ್ತಾರ. ಆಮೇಲೆ ಏನಾಗುತ್ತೆ ರೀ, ಹಂಗೆ ಇಟ್ಬಿಟ್ರೆ ಮತ್ತೆ ಡಬ್ಬ ಎಲ್ಲ ತೊಳೆದು ಹಾಗೆ ಇಡಬೇಕು, ಮತ್ತೆ ರೇಷನ್ ಹಾಕೋ ಮುಂದೆ ಮತ್ತೆ ತೆಗಿಬೇಕು, ಮತ್ತೆ ಇಡಬೇಕು. ಅದು ಎರಡು ಮೂರು ಕೆಲಸ ಆಗುತ್ತೆ ರೀ. ಅದಕ್ಕೆ ನಾನು ಬಿಫೋರ್ ಏನು ಮಾಡ್ತೀನಿ ರೀ, ಫಸ್ಟ್ ಏನು ತೊಳೆಯೋದಿರ್ತದಲ್ಲ ಎಲ್ಲ ತೊಳೆದು ನೀಟಾಗಿ ಒರೆಸಿ ಏನೇನು ಸಾಮಾನೆಲ್ಲ ಹಾಕಬೇಕು ಎಲ್ಲ ನೀಟ್ ಮಾಡ್ಕೊಂಬಿಡ್ತೀನಿ ರೀ ಫಸ್ಟಿಗೆನ ಎಲ್ಲ ಮಾಡಿ. ಆಮೇಲೆ ಫಸ್ಟ್ ಅಡುಗೆ ಮನೆ ಕ್ಲೀನ್ ಮಾಡ್ತೀವಲ್ಲ, ಅವು ಎಲ್ಲೆಲ್ಲಿ ಪ್ಲೇಸ್ ಇರ್ತದೆ ನೋಡ್ರಿ, ಎಲ್ಲೆಲ್ಲಿ ಇಡಬೇಕಲ್ಲ ನೀಟಾಗಿ ಹೋಗಿ ಅಲ್ಲಿ ಇಟ್ಬಿಡ್ತೀನಿ ನಾನು. ಇವು ನೋಡ್ರಿ ಕಾಜಿನವೆಲ್ಲ ಇಲ್ಲೇ ತೊಳೆಯಕತ್ತೀನಿ ನೋಡ್ರಿ. ಇವೆಲ್ಲ ಚಟ್ನಿ ಪುಡಿ, ಉಪ್ಪಿನಕಾಯಿ, ಮಸಾಲ ಐಟಮ್ ಎಲ್ಲ ಹಾಕವಿರು. ಇವು ಎಲ್ಲ ಏನೇನಿದ್ದಾವಲ್ಲ ಇದೆಲ್ಲ ಸೋಡಾ ಪುಡಿ ಈ ಥರ ಒಟ್ಟು ಇಲ್ಲೇ ಡೈಲಿ ಏನು ನಾನು ಬಳಸ್ತೀನಲ್ರಿ ಅದು ಸ್ವಲ್ಪ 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 ಐಟಮ್ ಇರ್ತದೆ ನೋಡ್ರಿ, ಅದಕ್ಕೆಲ್ಲ ಕಾಜಿಂದ ಮಾಡಿಬಿಟ್ಟಿನಿ. ಇವು ಎಲ್ಲ ಇಲ್ಲೇ ತೊಳಿತೀನಿ ರೀ, ಮತ್ತು ಹೊರಗಡೆ ಹೋದ್ರೆ ಇಲ್ಲೇ ಸುಮ್ಮನೆ ಅಂತ. ಹಂಗೆ ಈ ಕಡೆ ಅನ್ನಕ್ಕೆ ಇಟ್ಟಿನಿ ರೀ, ಬೇಳೆಗಿಟ್ಟಿನಿ. ಎರಡು ಕೆಲಸನೂ ಆಗ್ಬಿಡ್ತದೆ, ಈ ಕಡೆ ಅಡುಗೆನೂ ಆಗುತ್ತಾ, ಆಮೇಲೆ ಇದು ಕ್ಲೀನ್ ಮಾಡೋದೂ ಆಗುತ್ತಾ ಅಂತಂದು ನೋಡ್ರಿ. ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಆಯ್ತು ನೋಡ್ರಿ ಎಲ್ಲ. ಈ ಕಡೆ ಅನ್ನ ಆಯಿತು, ಬೇಳೆನೂ ಆಯ್ತು ರೀ. ಆಮೇಲೆ ಪಾತ್ರೆ ತೊಳೆಯೋದೆಲ್ಲ ಮುಗೀತು ನೋಡ್ರಿ. ಇದೆಲ್ಲ ಡಬ್ಬ ಗಿಬ್ಬ ಎಲ್ಲ ಕ್ಲೀನ್ ಮಾಡೋದು ಎಲ್ಲ ಕೆಲಸ ಮುಗೀತು ನೋಡ್ರಿ. ಹೆಂಗೆ ಅನ್ಸಿತ್ತು ರೀ ನಂದು ಐಡಿಯಾ ನಿಮ್ಗೆ? ಚೆನ್ನಾಗಿ ಅನಿಸಿದರೆ ಕಮೆಂಟ್ ಮಾಡಿರಿ.
ನಾಸ್ತಿ ಆ ಬಿಸ್ಕೆಟ್ ಕಲಾಸ್ ಆಗ್ಯಾವಲ್ಲಿಲ್ಲ ನೋಡಿದೆ. ಹಾ, ದೇವ ಬಂದ ನೋಡಿ. ದೇವ ಬಿಸ್ಕೆಟ್ ತಗೊಂಬಾ ಅಂತೇಳಿ. ದೇವ ಬಿಸ್ಕೆಟ್ ಅಂತ ತಗೊಂಡ್ಬಾ, ನಮ್ಮ ನಾಸ್ತಾಗ ಬಿಸ್ಕೆಟ್ ಖಾಲಿ ಆಗ್ಯಾವ.
ಹಾಗೆ ಸ್ಟ್ರೈಕ್.
ಇಲ್ಲಿ ಮಾಡಕತ್ತೀನ್ಗ ದೇವ ನಾಸ್ತಿ ಆಗಿ ಕುಂತ್ರೆ ಬಿಸ್ಕೆಟ್ ಬಂದ್ಬಿಡ್ತಾವ ಅನ್ಕೊಂಡಾಳ, ಅದಕ್ಕೆ ಅವಾಗ್ಲಿಂದ ಇಲ್ಲೇ ಕುಂತ.
ಇಲ್ಲಿ ನೋಡ್ರಿ, ನಮ್ಮ ನಾಸ್ತೆಗೆ ಹಾಕೋದು ಬಿಸ್ಕೆಟ್ ಖಾಲಿ ಆಗ್ಯದ ರೀ. ನಿನ್ನೆನೇ ಖಾಲಿ ಆಗ್ಯದ, ತಂದಿಲ್ಲ ರೀ. ಬೆಳಗ್ಗಿಂದ ಕಿರಿಕಿರಿ ಇಟ್ಟದ ನೋಡ್ರಿ. ಊಟ ಹಾಕಿದ್ರೂ ಅದಕ್ಕೆ ಸಮಾಧಾನ ಇಲ್ಲ ನೋಡ್ರಿ. ಬಿಸ್ಕೆಟ್ ಬೇಕೇ ಬೇಕ್ರಿ ಅದಕ್ಕೆ. ದಿನಕ್ಕೊಂದು ಐದಾರು ಸಲ ಹಾಕ್ಬೇಕು ನೋಡ್ರಿ ಬಿಸ್ಕೆಟು. ಫುಲ್ಲು ಕಿರಿಕಿರಿ ಇಟ್ಬಿಟ್ಟಾಳೆ ನೋಡ್ರಿ ಇವತ್ತು. ಆ ಜಾಗ ಬಿಟ್ಟು ಕತ್ಲವಲ್ಲ ನೋಡ್ರಿ ನಾಸ್ತ್ಯ. ಬಾಕ್ಸ್ ಎಲ್ಲಿಡ್ತೀವಲ್ಲ ಅಲ್ಲೇ ಕುಂತ್ಕೊಂಡಾಳ ನೋಡ್ರಿ. ಆ ಕಡೆ ಈ ಕಡೆ ಹೋಗನೇ ಒಳ್ಳೆ ನೋಡ್ರಿ.
ಗೋಲ್ಮಾಲ್ ಹೇ ಗೋಲ್ಮಾಲ್ ಹೇ ಬೈ ಗೋಲ್ಮಾಲ್ ಹೇ.
ಇಬ್ರು ಒಂದೊಂದು ತಗೋರಿ. ಗೋದ್ಲಿ ಒಬ್ಬರ ಹತ್ರ ಇಡ್ರಿ, ಅಲ್ಲೇ ಮೇಯಿಸ್ಬೇಕು ನೋಡು. ಹುಲ್ಲು ಹಾಕ್ಬೇಕಾದ್ರೆ ತಗೋರಿ ಅದನ್ನ, ಮತ್ತೆ ಹುಲ್ಲು ಹಾಕಿ ಮೇಯಿಸ್ಬೇಕು ನೋಡು. ಹಾಂ, ಏನು ಅನ್ಬೇಕು ಗೊತ್ತಲ್ಲ? ಎಂಟೆತ್ತನ್ಯಾಗ ಒಂದು ಒಂದು ಕುಂಟೆತ್ತು ಬಂದದ, ಜೋಳ ನೀಡ್ರಿ. ಹಾಂ, ವೆರಿ ಗುಡ್. ಇವೆಲ್ಲ ಗೊತ್ತಿಲ್ಲ ನೋಡಿ ನಿಮ್ಗೆ.
ಇಲ್ಲಿ ನೋಡ್ರಿ, ಟೆರೆಸ್ ಮೇಲೆ ಮೆಣಸಿನ್ಕಾಯಿ ಎಲ್ಲ ಒಣಗಿ ಹಾಕಿದ್ವಲ್ರಿ ನಿನ್ನೆ, ಇವತ್ತೆಲ್ಲ ತೆಗಿಯಕತ್ತೀವಿ ನೋಡ್ರಿ ತುಂಬು. ಅದೇ ತುಂಬು ಬಿಡ್ಸಕತ್ತೀವಿ. ಅದೇ ಈ ಥರ ಕವರ್ ನೋಡ್ರಿ, ಇದು ಮೆಹಂದಿ ಆಮೇಲೆ ಎರಡ ಎಲ್ಲ ಹಚ್ಕೊಳಕ್ಕೆ ಯೂಸ್ ಮಾಡ್ತೀವಲ್ರಿ ಕವರ್ಸ್. ಒಂದು ಎರಡು ಜೊತೆ ಕವರ್ ಬೇಕಾಗ್ತದ ನೋಡ್ರಿ. ಒಂದು ಜೊತೆಗೆಲ್ಲ ಮುಗಿಯಲ್ಲ ರೀ, ಅರ್ಧೋಗ್ಬಿಡ್ತಾವ. ಒಂದು ಎರಡು ಜೊತೆ ಕವರ್ ಇದ್ದರೆ ಆರಾಮ್ ಒಂದು ಮೂರರಿಂದ ನಾಲ್ಕು ಕೆ ಜಿ ಮೆಣಸಿನ್ಕಾಯಿ ತೆಗಿಬೋದು ನೋಡ್ರಿ ನಾವು. ಭಾಳ ಈಸಿ ಇರ್ತದ ನೋಡ್ರಿ, ಕೈ ಖಾರ ಆಗಲ್ಲ ಏನಿಲ್ಲ. ಐಡಿಯಾ ಹೆಂಗಿದೆ ನೋಡ್ರಿ ನಮ್ಮದು. ನಮ್ಮ ಐಡಿಯಾ ಇಷ್ಟ ಆಯಿತು ನಿಮ್ಗಂದರೆ ಲೈಕ್ ಮಾಡಿರಿ ವಿಡಿಯೋನ, ಶೇರ್ ಮಾಡಿರಿ, ಯಾರಿಗಾನ ಯೂಸ್ ಆಗುತ್ತಾ ಇದು. ನಿಮ್ಗೆ ಈ ಐಡಿಯಾ ಇಷ್ಟ ಆದರೆ ಕಮೆಂಟ್ ಮಾಡಿ ಹೇಳ್ರಿ. ನೀವು ಯಾವ ಥರ ಮೆಣಸಿನ್ಕಾಯಿ ಎಲ್ಲ ತುಂಬೆಲ್ಲ ತೆಗಿತೀರಿ, ಇದೇ ಟೈಪ್ ತೆಗಿತೀರೋ ಏನು ಹಂಗೆ ನಾರ್ಮಲಿ ತೆಗಿತೀರೋ ನನಗೂ ಗೊತ್ತಾಗುತ್ತಾ. ನಿಮ್ಗೆ ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿರಿ ಪ್ಲೀಸ್. ನನ್ನ ಜೊತೆ ನೋಡ್ರಿ ನಮ್ಮ ಅಂಗಡಿಯಲ್ಲಿ ಕೆಲಸ ಮಾಡೋ ಹುಡುಗಿ ಬರ್ತಾಳ. ಏನಾದರೂ ಹಿಂಗೆ ಕೆಲಸ ಇದ್ದರೆ ಕರಿತೀನಿ ರೀ ನಾನು. ನಾನಿ ಅಂತಂದ್ರಿ ಭಾಳ ಹೆಲ್ಪ್ ಮಾಡ್ತಾಳ್ರಿ. Thanks ಅವ್ವ ನಿನ್ಗೂ, ನನ್ನ ಕೆಲಸದಲ್ಲಿ ಪಾಪ ಹೆಲ್ಪ್ ಮಾಡ್ತಿದ್ದಿ ನೀನು. ಮುಗೀತು ನೋಡ್ರಿ, ಒಂದು ನಲ್ವತ್ತು ನಲ್ವತ್ತೈದು ನಿಮಿಷದಲ್ಲಿ ಮುಗಿದೋಯ್ತು ನೋಡ್ರಿ. ಇಬ್ಬರಿದ್ವಲ್ಲ ಹಾಗೆ ನೋಡ್ರಿ, ಹೂವೆಲ್ಲ ಫುಲ್ ಅರಳಿ ಬಿಟ್ಟವು ಇವತ್ತು. ಇದೇ ಲೇಟ್ ಆಯ್ತು ರೀ ಇವತ್ತು ಕೆಲಸ. ಹಿಂಗಾಗಿ ಮತ್ತೆ ಅಲ್ಲೇ ಹೂವು ಹರ್ಕೊಂಡೆ ಕೆಳಗೆ ಹೋಗಕತ್ತೀನಿ ನೋಡ್ರಿ. ಎಲ್ಲ ಫುಲ್ ಅರಳಿ ಬಿಟ್ಟಿತ್ತು ರೀ ಇವತ್ತು, ಫುಲ್ಲು ಕೆಲಸ ಆಯಿತು ನೋಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾರಿನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಪ್ಲೀಸ್. ಜಾಸ್ತಿ ಜನ ಹಂಗೆ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗ್ತದೋ ಇಲ್ಲೋ ಕಮೆಂಟ್ ಮಾಡಿ ಹೇಳ್ರಿ.
ಇವತ್ತಿಂದ ಇಷ್ಟ ಆಗಿತ್ತು ನೋಡ್ರಿ ಹೂವು. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thanks ರೀ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.